ನಾನು ನಿಮ್ಮಂಗೆ ರಾಜಧಾನಿಗೆ ಬದುಕು ಕಟ್ಕೊಳ್ಳೋಕೆ ಅಂತ ಬಂದಂತವನು.
ಈ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿ ಪಕ್ಷಕ್ಕೆ ಸೇರಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಮೂವತ್ತು ಲಕ್ಷ ಯುವಕರು ಈ ಪಕ್ಷಕ್ಕೆ ಸೇರಿದ್ದಾರೆ.
ಒಬ್ಬ ನಾಯಕನಾಗಿ ಬೇಕು ಅಂತ ಆಸೆ ಪಟ್ಟಂತವನು. ಆ ಸಂದರ್ಭದಲ್ಲಿ ನನಗೆ ಸಿಕ್ಕಿದ್ದೆ ಡಿ ಕೆ ಶಿವಕುಮಾರ್ ಸಾಹೇಬರು. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಇರೋ ನನಗೆ ಅವರಿಂದ ನನ್ನ ರಾಜಕೀಯ ಬದುಕು ಶುರುವಾಯಿತು.
ನೂತನವಾಗಿ ನಮ್ಮ ರಾಜ್ಯಾಧ್ಯಕ್ಷ ನಮ್ಮ ಮಂಜುನಾಥ್ ಗೌಡ ಅವರು ಆಯ್ಕೆ ಆಗಿದ್ದಾರೆ. ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಮತ ಪಡೆದು ಆಯ್ಕೆ ಆಗಿದ್ದಾರೆ.
ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆದ ಆನಂದ್ ಕುಮಾರ್ ಅಣ್ಣ ಅವರ ನೇತೃತ್ವದಲ್ಲಿ.
ಓಕೆ, ಬೈಕ್ ರ್ಯಾಲಿ ಮಾಡಬೇಕಂತ.
ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಅನ್ನೋ ಹುದ್ದೆಗೆ ನಾನು ಅರ್ಹ ಅಂತ ಆಯ್ಕೆ ಮಾಡಿದ ಪ್ರತಿಯೊಬ್ಬ ಯುವ ಯುವತಿಯರಿಗೆ ನಾನು ಅತ್ಯಂತ ಪ್ರೀತಿಯ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ.
ಯಾವುದೇ ರಾಜಕೀಯ ಪಕ್ಷಗಳು ಪಕ್ಷವನ್ನ ವಿಸ್ತರಿಸಬೇಕು ಅಂದ್ರೆ ಕಾರ್ಯಕರ್ತರು, ನಾಯಕರು, ಮುಖಂಡರು ಅತ್ಯಗತ್ಯ. ಹಾಗಾಗಿಯೇ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಮುಖ್ಯ ಪಕ್ಷದ ಪದಾಧಿಕಾರಿಗಳಿದ್ರೆ ಅದರಲ್ಲಿ ಯುವ ಘಟಕಗಳು, ಮಹಿಳಾ ಮೋರ್ಚಾಗಳು ಅಥವಾ ಮಹಿಳಾ ಬ್ಲಾಕ್ಗಳು, ಹಾಗೆ ಹಿಂದುಳಿದ ವರ್ಗಗಳು, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಘಟಕಗಳನ್ನ ಅಥವಾ ಬ್ಲಾಕ್ಗಳನ್ನ ಮಾಡ್ತಾರೆ. ಆ ಮೂಲಕ ಹೆಚ್ಚು ಹೆಚ್ಚು ಮುಖಂಡರುಗಳಿಗೆ ಜವಾಬ್ದಾರಿಯನ್ನ ನೀಡ್ತಾರೆ. ಪಕ್ಷ ವಿಸ್ತರಣೆ ಆಗತ್ತೆ, ಎಲ್ಲ ಸ್ತರದ ನಾಯಕರು ಕೂಡ ಬೆಳವಣಿಗೆ ಆಗ್ತಾರೆ, ಪಕ್ಷವು ಕೂಡ ಹೆಚ್ಚು ಬೆಳವಣಿಗೆ ಆಗತ್ತೆ ಮತ್ತು ವಿಸ್ತರಿಸುತ್ತೆ. ಆ ರೀತಿಯಾಗಿ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಅತ್ಯಂತ ಹಿರಿಯ ಪಕ್ಷ ಮತ್ತು ಪುರಾತನ ಪಕ್ಷವಾದಂತಹ ಕಾಂಗ್ರೆಸ್ನಲ್ಲಿ ಈ ಒಂದು ಘಟಕಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ನೀಡ್ತಾರೆ. ಇದೀಗ ರಾಜ್ಯ ಯುವ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ ಎಚ್ ಎಸ್ ಮಂಜುನಾಥ್ ರವರು ಆಯ್ಕೆಯಾಗಿದ್ದಾರೆ. ಇವರ ಪದಗ್ರಹಣ ಕಾರ್ಯಕ್ರಮ ಅರಮನೆ ಮೈದಾನದಲ್ಲಿ ಬೃಹತ್ ಆಗಿ ಆಯೋಜನೆಗೊಂಡಿತ್ತು. ನವ karnataka ನಿರ್ಮಾಣಕ್ಕಾಗಿ ಯುವ ಸಂಕಲ್ಪ ಸಮಾವೇಶ ಅಂತಲೇ ಲಕ್ಷಾಂತರ ಸಂಖ್ಯೆಯಲ್ಲಿನ ಯುವಕರು ಅಲ್ಲಿ ಸೇರಿ ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದುಕೊಟ್ಟಿದ್ದರು. ಅಂತೆಯೇ ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಒಂದಾಗಿರುವಂತ ಸಿ ವಿ ರಾಮನ್ ಕ್ಷೇತ್ರದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತ ಆನಂದ್ ಕುಮಾರ್, ಜೀವನ್ ಭೀಮಾ ನಗರ ಬ್ಲಾಕ್ ಅಧ್ಯಕ್ಷರಾದಂತ ಹರೀಶ್ ಗೌಡ, ಹಾಗೆಯೇ ಸಿ ವಿ ರಾಮನ್ ನಗರ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಅಭಿಷೇಕ್ ಗೌಡರವರ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬೈಕ್ ರ್ಯಾಲಿಯ ಮೂಲಕ ಅರಮನೆ ಮೈದಾನಕ್ಕೆ ಆಗಮಿಸಿದ್ದರು. ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ರೀತಿಯಾಗಿ ಬಂದಿದ್ದಂತಹ ಕಾರ್ಯಕರ್ತರುಗಳು ಈ ಒಂದು ಒಂದು ಪಕ್ಷದ ಸಂಘಟನೆಯನ್ನ ಮತ್ತು ಪಕ್ಷದ ಬಲ ಪ್ರದರ್ಶನವನ್ನು ಕೂಡ ಮಾಡಿದರು. ಈಗ ರಾಜ್ಯ ಯುವ ಕಾಂಗ್ರೆಸ್ಗೆ ಎಚ್ ಎಸ್ ಮಂಜುನಾಥ್ ರವರು ನೂತನ ಅಧ್ಯಕ್ಷರಾಗಿರೋದ್ರಿಂದ ಈ ಒಂದು ಪಕ್ಷಕ್ಕೆ ಮತ್ತು ಆ ಒಂದು ಘಟಕಕ್ಕೆ ಹೆಚ್ಚಿನ ಬಲ ಬಂದಂತಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇಂದಿರಾನಗರ ಬ್ಲಾಕ್ ಅಧ್ಯಕ್ಷರಾದಂತಹ ಲಕ್ಷ್ಮೀಪತಿ, ಕೆಪಿಸಿಸಿ ಸದಸ್ಯರಾದಂತಹ ಶ್ರೀಧರ್ ಅವರು, ಹಾಗೆ ಇಂದಿರಾನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸನತ್, ಜೀವನ್ ಭೀಮಾ ನಗರ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಕಾರ್ತಿಕ್, ಜಿಎಂ ಪಾಳ್ಯ ಮಂಜು ಮತ್ತು ಗಜೇಂದ್ರ ರವರ ನೇತೃತ್ವದಲ್ಲಿ ಈ ಒಂದು ಬೈಕ್ ರ್ಯಾಲಿ ಆಯೋಜನೆಗೊಂಡಿತ್ತು. ಈ ಒಂದು ಬೃಹತ್ ನವ karnataka ನಿರ್ಮಾಣಕ್ಕಾಗಿ ನಡೆದಂತಹ ಆ ಯುವ ಸಂಕಲ್ಪದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಬೈಕ್ ರ್ಯಾಲಿ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಆ ಬೈಕ್ ರ್ಯಾಲಿಯನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಫಸ್ಟ್ ಪಕ್ಷ ಮುಖ್ಯ, ಪಕ್ಷ ಇದ್ರೆ ಅಧಿಕಾರ, ಪಕ್ಷ ಇದ್ರೆ ಸರ್ಕಾರ, ನೀವಿದ್ರೆ ನಾವು ಅನ್ನೋ ದೃಷ್ಟಿಯಿಂದ ನಿಮಗೆ ಗೌರವನ ಕೊಡಬೇಕು ಅಂತ ಹೇಳಿ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅವರು ಮಾತ್ರ ನಾಯಕರಲ್ಲ, ಚುನಾವಣೆಯಲ್ಲಿ ಸೋತವರು ನಾಯಕರಲ್ಲ. ಯಾರು ಪ್ರಾಮಾಣಿಕವಾಗಿ ಪಕ್ಷವನ್ನ ಶಿಸ್ತಿನಿಂದ ತೆಗೆದುಕೊಂಡು ಹೋಗಿ ಶಿಸ್ತನ್ನ ಕಾಪಾಡಿಕೊಂಡು ಕಾಂಗ್ರೆಸ್ ತತ್ವ ಸಿದ್ಧಾಂತವನ್ನ ಬೆಳೆಸಿಕೊಂಡು ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ಭಾರತದ ಸಂವಿಧಾನ, ಈ ಭಾರತದ ರಾಷ್ಟ್ರೀಯ ಧ್ವಜ, ಈ ಭಾರತದ ರಾಷ್ಟ್ರೀಯ ಗೀತೆ, ಇದನ್ನ ಯಾರು ಕಾಪಾಡ್ಕೊಂಡು ಹೋಗ್ತಾರೆ ಅವನೇ ಭಾರತೀಯ, ಅವನೇ ಮೊದಲಿಗೆ ಕಾಂಗ್ರೆಸ್ ಅನ್ನೋದನ್ನ ಯಾರು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ನೀವು ಗೆದ್ದ ತಕ್ಷಣ ನೀವು ಲೀಡರ್ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ನಿಮ್ಮಿಂದ ಶ್ರಮ ಪಟ್ಟಂತ ಯಾರು ಕಾರ್ಯಕರ್ತರು ನಿಮ್ಮನ್ನ ಗೆಲ್ಲಿಸಿ ಹೋರಾಟ ಮಾಡಿದ್ದಾರೆ ಅವರು ನಮ್ಮ ನಿಜವಾದ ನಾಯಕರೇ ಹೊರತು ನೀವು ನಾಯಕರಲ್ಲ. ಇದನ್ನು ಕೂಡ ನಿಮ್ಮ ತಲೆಯಲ್ಲಿರಬೇಕು.
ಅವಮಾನ ತಿರಸ್ಕಾರಗಳನ್ನ ಮೆಟ್ಟಿ ನಿಂತು ಸ್ವಾಭಿಮಾನ ಎದೆಗಾರಿ ಎದೆಗಾರಿಕೆಯಿಂದ ಪಕ್ಷವನ್ನು ಕಟ್ಟುತ್ತಲೇ ಯುವಜನರ ಬದುಕನ್ನು ಮತ್ತು ಭವಿಷ್ಯವನ್ನು ರೂಪಿಸುತ್ತಲೇ ಪ್ರಜಾಸತ್ತಾತ್ಮಕ ದೇಶವನ್ನು ಕಟ್ಟಿ ನಿಲ್ಲಿಸಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಎಂಬ ಆಲದ ಮರದ ಬೇರುಗಳೇ ಯುವ ಕಾಂಗ್ರೆಸ್ ಮತ್ತು ವಿದ್ಯಾರ್ಥಿ ಕಾಂಗ್ರೆಸ್. ಹೋರಾಟ ಚಳುವಳಿಗಳಿಗೆ ಈ ಬೇ- ಈ ಬೇರಿಗೆ ನೀರು ಗೊಬ್ಬರ. ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಅನ್ನೋ ಹುದ್ದೆಗೆ ನಾನು ಅರ್ಹ ಅಂತ ಆಯ್ಕೆ ಮಾಡಿದ ಪ್ರತಿಯೊಬ್ಬ ಯುವ ಯುವತಿಯರಿಗೆ ನಾನು ಅತ್ಯಂತ ಪ್ರೀತಿಯ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ.
ಹಸ್ತಾಂತರ ಮಾಡಿದ್ದಾರೆ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂತಹ ಶ್ರೀ ಮಂಜುನಾಥ್ ಗೌಡರವರಿಗೆ ಕೆಪಿಸಿಸಿಯ ಮಾನ್ಯ ಅಧ್ಯಕ್ಷರಾದಂತಹ ಶ್ರೀ ಡಿ ಕೆ ಶಿವಕುಮಾರ್ ಅವರಿಂದ ಧ್ವಜ ಹಸ್ತಾಂತರವಾಗಿದೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬೆಳಗುವಂತಹ, ಬೆಳಗಿಸುವಂತಹ, ಮತ್ತಷ್ಟು ಔನ್ನತ್ಯಕ್ಕೆ ಕೊಂಡೊಯ್ಯುವಂತಹ ಬಹುದೊಡ್ಡ ಜವಾಬ್ದಾರಿಯನ್ನ ಶ್ರೀ ಎಸ್ ಮಂಜುನಾಥ್ ಗೌಡರವರಿಗೆ ನೀಡಲಾಗಿದೆ. ಬೆಂಬಲವಾಗಿದ್ದಾರೆ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಯುವ ಕಾಂಗ್ರೆಸ್ನ.
ಹೌದು, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಯುವ ಘಟಕಗಳು, ಮಹಿಳಾ ಮೋರ್ಚಾಗಳು ಅಥವಾ ಮಹಿಳಾ ಬ್ಲಾಕ್ಗಳು, ಹಿಂದುಳಿದ ವರ್ಗಗಳು, ಈ ರೀತಿಯಾಗಿ ಅಲ್ಪಸಂಖ್ಯಾತ ಘಟಕಗಳು ಎಲ್ಲವನ್ನು ಹೊಂದಿರುತ್ತೆ. ಆ ಮೂಲಕ ಪಕ್ಷವನ್ನ ಸಂಘಟಿಸೋದಕ್ಕೆ ಮತ್ತು ಎಲ್ಲ ಸಮುದಾಯದವರೆಗೂ ಕೂಡ ವಿಸ್ತರಿಸೋದಕ್ಕೆ ಸಹಾಯಕಾರಿಯಾಗತ್ತೆ. ಈಗ ಯುವ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ ಎಚ್ ಎಸ್ ಮಂಜುನಾಥ್ ರವರು ಆಯ್ಕೆ ಆಗ್ತಾ ಇದ್ದಂತೆ ಆ ಒಂದು ಪಕ್ಷದಲ್ಲಿ ಹೊಸ ರೀತಿಯಾದಂತಹ ಸಂಚಲನ ಸೃಷ್ಟಿಯಾಗಿದೆ. ಈ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಹಾಗೆಯೇ ಅನೇಕ ಘಟಾನುಘಟಿ ರಾಜ್ಯ ನಾಯಕರುಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಸಿ ವಿ ರಾಮನಗರದ ಬ್ಲಾಕ್ ಕಾಂಗ್ರೆಸ್ನ ಮುಖಂಡರುಗಳು ಈ ಒಂದು ಯುವ ಕಾಂಗ್ರೆಸ್ನ ಪ್ರಾಮುಖ್ಯತೆ ಮತ್ತು ಇದು ನಡೆದು ಬಂದಂತಹ ದಾರಿಯ ಬಗ್ಗೆ ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಈ ಹಿಂದೆ ಚುನಾವಣೆ ನಡೀತು. ಎರಡು ಒಂದು ತಿಂಗಳ ಕಾಲ ಮೆಂಬರ್ಶಿಪ್ ಡ್ರೈವ್ ಮಾಡಿದ್ದಾರೆ. ನಾವು ಮೆಂಬರ್ಶಿಪ್ ಡ್ರೈವ್ ಮಾಡಿದ್ದು, ಮೆಂಬರ್ಶಿಪ್ ಡ್ರೈವಲ್ಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವು ಯಾರ್ಯಾರು ಹೊಂದಿದ್ದಾರೋ ಅವರೆಲ್ಲನೂ ಈ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿ ಪಕ್ಷಕ್ಕೆ ಸೇರಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಮೂವತ್ತು ಲಕ್ಷ ಯುವಕರು ಈ ಪಕ್ಷಕ್ಕೆ ಸೇರಿದ್ದಾರೆ. ಈ ಪಕ್ಷದ ಆ ಒಂದು ವಿಜೃಂಭಣೆಯನ್ನು ಆಚರಿಸಬೇಕಾಗಿದೆ. ನಿಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಪಕ್ಷ ಉದಯ ಆಗಿ ನೂರ ನಲ್ವತ್ತು ನೂ ಒಂದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಆಗಿದ್ದು, ಉದಯ ಆಗಿದ್ದು ಯಾವುದೇ ಒಂದು ರಾಜಕೀಯ ಪಕ್ಷವಾಗಿ ಆಗಿರಲಿಲ್ಲ. ಇದು ದೇಶತೆಗೆ ನಡೀತಿದ್ದಂಥ ತೊಂದರೆ ತಾಪತ್ರಗಳಿಂದ ಜನರನ್ನ ರಕ್ಷಿಸಬೇಕಾಗಿ ಪಕ್ಷ ಉದಯ ಆಯಿತು. ಆಗ್ಲಿಂದನೂ ಆ ಈ ಸ್ವತಂತ್ರ ಹೋರಾಟದಲ್ಲಿ ನಮ್ಮ ಯುವಕರು ಸಕ್ರಿಯವಾಗಿ ಭಾಗವಹಿಸಿ ಸ್ವತಂತ್ರ ನಂತರದಲ್ಲೂ ಸಹಿತ ಸ್ವತಂತ್ರ ನಂತರದಲ್ಲೂ ಸಹಿತ ನಮಗೆ ಒಂದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ಗೆ, ಮೇನ್ ಕಾಂಗ್ರೆಸ್ಸಲ್ಲಿದ್ದಂಥ ಯುವ ಕಾಂಗ್ರೆಸ್ಗೆ ಒಂದು ಹೊಸ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ರು. ಅದೊಂದು ಫ್ರಂಟಲ್ ಆರ್ಗನೈಸೇಷನ್ ಆಗಿ ಒಂದು ಸಾವಿರದ ಒಂಬೈನೂರ ಅರವತ್ತರಲ್ಲಾಗಿ ಅಂದು ಪ್ರಿಯರಂಜನ್ ದಾಸ್ ಮುನ್ಷಿ ಅವರು ಇದಕ್ಕೆ ಅಧ್ಯಕ್ಷರಾಗಿದ್ದರು. ಅದನ್ನು ಅದಾದ ನಂತರ ಎನ್ ಡಿ ತಿವಾರಿಯವರಾದರು, ಆಮೇಲೆ ಸಂಜಯ್ ಗಾಂಧಿಯವರಾದರು, ರಾಹುಲ್ ಗಾಂಧಿಯವರಾದರು, ರಾಜೀವ್ ಗಾಂಧಿಯವರಾದರು. ಪಕ್ಷ ಸಂಘಟನೆಯಲ್ಲಿ ತೊಡಗಿ ನಮಗೆಲ್ಲ ಗೊತ್ತಿದೆ, ರಾಜೀವ್ ಗಾಂಧಿಯವರಾದಾಗ ಇಪ್ಪತ್ತೊಂದು ವರ್ಷ ವೈ ವೋಟಿಂಗ್ ಪವರ್ ಇದ್ದಿದ್ದು ಹದಿನೆಂಟು ವರ್ಷಕ್ಕೆ ಇಳಿಸಿದ್ದಾರೆ. ಇದು ಏನಕ್ಕೆ ಅಂದರೆ ನಾವು ಪ್ರಜಾಸತ್ತಾತ್ಮಕವಾಗಿದ್ದೀವಿ. ನಾವು ಯಾವುದೇ ಒಬ್ಬ ನಾಯಕರ ಮಕ್ಕಳನ್ನೆಲ್ಲ ಆಯಿಸಿ ಆಯಾ ಜಾಗದಲ್ಲಿ ಕೂರಿಸೋದಲ್ಲ, ಅವರು ಜನರ ಬಳಿಗೆ ಯಾರ್ಯಾರು ಹೋಗಿ ಯಾರನ್ನು ತಲುಪಿಸಿ ಜನರ ಬಳಿಗೆ ಎಷ್ಟು ಅವರಲ್ಲಿ ಒಲವಿದೆ ಅನ್ನೋದನ್ನು ತೋರಿಸ್ಬೇಕಾದಂಥ ಕೆಳಮಟ್ಟದ ನಾಯಕ ಅವನು ಜನರ ಬಳಿ ಇರಬೇಕು, ಅಂಥವನಿಗೆ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿಂದ ನೀವು ಪಕ್ಷ ಸಂಘಟನೆಯಲ್ಲಿ ತೊಡಗ್ರಿ. ಇಲ್ಲ ಮೆಂಬರ್ಶಿಪ್ ಅಭಿಯಾನದಲ್ಲಿ ಆ ಎಲ್ಲ ಒಂದು ಮೆಂಬರ್ಶಿಪ್ ಯಾರ್ಯಾರು ಮಾಡಿದಾರೋ ಅವ್ರು ತಕ್ಕಂಥ ಸ್ಥಾನಮಾನಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಹೆಚ್ಚಿಗೆ ನಮ್ಮ ಅಭಿಷೇಕ್ ಅಭಿ ಅಭಿಷೇಕ್ ಗೌಡರು ಸುಮಾರು ಒಂದು ನಾಲ್ಕು ಸಾವಿರ ಮ ಮೆಂಬರ್ಶಿಪ್ ಮಾಡಿದ ಮಾಡಿದ್ದಾರೆ, ಅವರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸನತ್ ಅವರು ಇಂದಿರಾನಗರ್ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ, ಕಾರ್ತಿಕ್ ಅವರು ಜೀವನ್ ಭೀಮಾ ನಗರ್ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ಇವರೆಲ್ಲರೂ ಜನರ ಬಳಿಗೆ ಹೋಗಿ ಮೆಂಬರ್ಶಿಪ್ ಮಾಡಿದ್ರ ಪ್ರತಿಫಲವಾಗಿ ಅವರವರ ಸ್ಥಾನಮಾನ ಸಿಕ್ಕಿದೆ. ಯಾವುದೇ ಕಾರಣಕ್ಕೂ ಇವರು ಯಾರು ಯಾರ್ಯಾರು ದೊಡ್ಡ ದೊಡ್ಡ ಮನೆತನದ ಎಮ್ ಎಲ್ ಎಗಳು, ಎಂ ಪಿಗಳು, ಇನ್ಯಾವುದೇ ಮಕ್ಕಳಲ್ಲ, ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಜನರ ಬಳಿಗೆ ಹೋಗಿದ್ದಕ್ಕೆ ಅವರಿಗೆ ಸ್ಥಾನಮಾನ ಸಿಕ್ಕಿದೆ. ಅವ್ರ ಭವಿಷ್ಯ ಉಜ್ವಲವಾಗಲಿ, ಅವರಿಗೆ ನಾವೆಲ್ಲ ಅಭಿನಂದಿಸಬೇಕು, ಅವ್ರ ಹಿಂದೆ ಇದೆ ಅಂತ ಒಂದು ಸೂಚನೆ ಕೊಡಬೇಕಾಗಿ ಈ ಕಾರ್ಯಕ್ರಮ ಬೃಹತ್ ಮಟ್ಟದಲ್ಲಿ ನಮ್ಮ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇದೆ. ಅದಕ್ಕೆ ನಾವೆಲ್ಲ ಸೇರಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ.
ಹೌದು, ಈ ಒಂದು ನವ karnataka ನಿರ್ಮಾಣಕ್ಕಾಗಿ ಯುವ ಸಂಕಲ್ಪ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರರ ಸಿ ವಿ ರಾಮನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತ ಆನಂದ್ ಕುಮಾರ್, ಜೀವನ್ ಭೀಮಾ ನಗರ ಬ್ಲಾಕ್ ಅಧ್ಯಕ್ಷರಾದಂತ ಹರೀಶ್ ಗೌಡ, ಇಂದಿರಾನಗರ ಬ್ಲಾಕ್ ಅಧ್ಯಕ್ಷರಾದಂತ ಲಕ್ಷ್ಮೀಪತಿ, ಕೆಪಿಸಿಸಿ ಸದಸ್ಯರಾದಂತ ಶ್ರೀಧರ್, ಸಿ ವಿ ರಾಮನ್ ನಗರದ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಅಭಿಷೇಕ್ ಗೌಡ, ಇಂದಿರಾನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಸನತ್, ಜೀವನ್ ಭೀಮಾ ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತ ಕಾರ್ತಿಕ್, ಜಿ ಎಂ ಪಾಳ್ಯ ಮಂಜು ಮತ್ತು ಗಜೇಂದ್ರ ಇವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಿತು. ಈ ಒಂದು ಬೈಕ್ ರ್ಯಾಲಿಯ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಇತರೆ ಮುಖಂಡರುಗಳು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಆಗಸ್ಟ್ ಸೆಪ್ಟೆಂಬರಲ್ಲಿ ಏನು ಎಲೆಕ್ಷನ್ ನಡೀತು, ನಮ್ಮ ರಾಜ್ಯದಲ್ಲಿ ಒಂದು ಇಪ್ಪತ್ತೈದು ಲಕ್ಷ ಮೆಂಬರ್ಶಿಪ್ ಆಗಿದೆ. ಇವತ್ತು ನೂತನವಾಗಿ ನಮ್ಮ ರಾಜ್ಯಾಧ್ಯಕ್ಷ ನಮ್ಮ ಮಂಜುನಾಥ್ ಗೌಡ ಅವರು ಆಯ್ಕೆ ಆಗಿದ್ದಾರೆ. ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಮತ ಪಡೆದು ಆಯ್ಕೆ ಆಗಿದ್ದಾರೆ. ಸೊ ಅವರು ಇವತ್ತು ಪದಗ್ರಹಣ ತೊಗೊತಾ ಇದ್ದಾರೆ. ನಮ್ಮೆಲ್ಲ ಸಿ ವಿ ರಾಮನ್ ಕ್ಷೇತ್ರ ಇಡೀ ರಾಜ್ಯದವರು ಪದಗ್ರಹಣ ತೊಗೊತಾ ಇದ್ದೀವಿ. ಸೊ ನಾವೆಲ್ಲ ನಮ್ಮ ಕ್ಷೇತ್ರದ ಕಡೆಯಿಂದ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆದ ನಮ್ಮ ಆನಂದಣ್ಣ ಅವ್ರ ಸಪೋರ್ಟು, ನಮ್ಮ ಬ್ಲಾಕ್ ಪ್ರೆಸಿಡೆಂಟು ಲಕ್ಷ್ಮೀಪತಿ ಅಣ್ಣ, ಶ್ರೀಧರ್ ಅಣ್ಣ ಮತ್ತು ಹರೀಶ್ ಗೌಡ ಸಪೋರ್ಟು ಇಂದ ಎಲ್ಲ ಒಂದು ಪ್ರೋಗ್ರಾಮ್ಗೆ ಎಲ್ಲ ಒಟ್ಟು.
ಯುವ ಸಂಕಲ್ಪ karnataka ಪ್ರದೇಶ ಯುವ ಕಾಂಗ್ರೆಸ್ ನೂತನ ರಾಜ್ಯಾಧ್ಯಕ್ಷರಾಗಿ ನಮ್ಮ ಮಂಜುನಾಥ್ ಸಾಹೇಬರು ನಮ್ಮ ರಾಜ್ಯಾಧ್ಯಕ್ಷರು ಪ ಆಯ್ಕೆ ಆಗಿದ್ದಾರೋ ಅವ್ರಿಗೋಸ್ಕರ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆನಂದನ ಸಮೇತ ಎಲ್ಲ ಓಕೆ ಬೈಕ್ ರ್ಯಾಲಿ ಮಾಡಬೇಕಂತ ಅಣ್ಣ ಹೆಂಗೆ ಹೇಳ್ತಾರೋ ಆ ಥರ ಹೇಳ್ಕೊಂಡು ಕೆಲಸಗಳು ಮಾಡಿಕೊಂಡು ಕಾಂಗ್ರೆಸ್ ಸಮೇತ ಎಲ್ಲ.
ಇಂದಿರಾನಗರ್ ಬ್ಲಾಕ್ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಇಂದು ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ಅವರ ಯುವ ಸಂಕಲ್ಪ ಕಾರ್ಯಕ್ರಮಕ್ಕೆ ನಮ್ಮ ಸರ್ ಸಿ ವಿ ರಾಮನ್ ಕ್ಷೇತ್ರದಿಂದ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆದ ಆನಂದ್ ಕುಮಾರ್ ಅಣ್ಣ ಅವರ ನೇತೃತ್ವದಲ್ಲಿ ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಂಡು.
ಒಟ್ಟಿನಲ್ಲಿ ಇದೀಗ ಕಾಂಗ್ರೆಸ್ನ ರಾಜ್ಯ ಯುವ ಘಟಕಕ್ಕೆ ಎಚ್ ಎಸ್ ಮಂಜುನಾಥ್ ರವರು ಆಯ್ಕೆಯಾಗಿರೋದು ಹೊಸ ರೀತಿಯಾದಂತಹ ಹುರುಪನ್ನ ಕಾರ್ಯಕರ್ತರಲ್ಲಿ ತಂದುಕೊಟ್ಟಿದೆ. ಇನ್ನು ಆಡಳಿತಾರೂಢ ಪಕ್ಷವಾಗಿರೋದ್ರಿಂದ ಸರ್ಕಾರದ ಸಾಧನೆಗಳನ್ನು ಕೂಡ ಜನರ ಮನೆ ಬಾಗಿಲಿಗೆ ಕೊಂಡೊಯ್ಯುವಂತ ಜವಾಬ್ದಾರಿಯು ಕೂಡ ಇದಾಗಿ ಈ ಘಟಕಕ್ಕೆ ಇದೆ. ಈಗ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಕೂಡ ಬರೋದ್ರಿಂದ ಈ ಒಂದು ಯುವ ಘಟಕದ ಪಾತ್ರ ಅತ್ಯಂತ ಪ್ರಮುಖವಾಗಿರುತ್ತದೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಬೆಳೆಸ್ಕೊಂಡು ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ಭಾರತದ ಸಂವಿಧಾನ, ಈ ಭಾರತದ ರಾಷ್ಟ್ರೀಯ ಧ್ವಜ, ಈ ಭಾರತದ ರಾಷ್ಟ್ರೀಯ ಗೀತೆ, ಇದನ್ನ ಯಾರು ಕಾಪಾಡ್ಕೊಂಡು ಹೋಗ್ತಾರೆ ಅವನೇ ಭಾರತೀಯ, ಅವನೇ ಮೊದಲಿಗ ಕಾಂಗ್ರೆಸ್ ಅನ್ನೋದನ್ನ ಯಾರು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ನೀವು ಗೆದ್ದ ತಕ್ಷಣ ನೀವು ಲೀಡರ್ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ನಿಮ್ಮಿಂದ ಶ್ರಮ ಪಟ್ಟಂತ ಯಾರು ಕಾರ್ಯಕರ್ತರು ನಿಮ್ಮ ಗೆಲ್ಲಿಸಿ ಹೋರಾಟ ಮಾಡಿದ್ದಾರೆ. ಅವರು ನಮ್ಮ ನಿಜವಾದ ನಾಯಕರೇ ಹೊರತು ನೀವು ನಾಯಕರಲ್ಲ. ಇದನ್ನು ಕೂಡ ನಿಮ್ಮ ತಲೆಯಲ್ಲಿರಬೇಕು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.